ನಮಸ್ಕಾರ. ಬನ್ನಿ, ಇವತ್ತು ನಾವು ಕರ್ನಾಟಕದ ಶಿಕ್ಷಣ ವ್ಯವಸ್ಥೆಯ ಬಗ್ಗೆ ಒಂದು ಆಳವಾದ ನೋಟ ಹರಿಸೋಣ. 2025ರ ಹೊತ್ತಿಗೆ ನಾವು ಎಲ್ಲಿದ್ದೇವೆ, ಸದ್ಯದ ನೀತಿಗಳು ಯಾವುವು, ಅವುಗಳ ಮುಂದಿರುವ ಸವಾಲುಗಳೇನು ಮತ್ತು ಭವಿಷ್ಯದ ದಾರಿ ಹೇಗಿರಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಈ ಚರ್ಚೆಯನ್ನ ಈ ಒಂದು ಅದ್ಭುತ ಮಾತಿನೊಂದಿಗೆ ಶುರು ಮಾಡೋಣ. ಶಿಕ್ಷಣ ಅಂದ್ರೆ ಕೇವಲ ಅಕ್ಷರ ಕಲಿಯೋದಲ್ಲ ಅಲ್ವಾ? ಅದು ಇಡೀ ಸಮಾಜದ ಭವಿಷ್ಯವನ್ನೇ ರೂಪಿಸುವ ಒಂದು ಶಕ್ತಿ. ಹಾಗಾಗಿಯೇ ಶಿಕ್ಷಣದಲ್ಲಿನ ಸುಧಾರಣೆಗಳು ಯಾಕಿಷ್ಟು ಮುಖ್ಯ ಅನ್ನೋದು ನಮಗೆ ಅರ್ಥವಾಗುತ್ತೆ. ಸರಿ, ಹಾಗಾದ್ರೆ ನಮ್ಮ ಇವತ್ತಿನ ಪಯಣ ಹೀಗಿದೆ ನೋಡಿ. ಮೊದಲು ಶಿಕ್ಷಣ ವ್ಯವಸ್ಥೆ ಯಾಕೆ ಒಂದು ಬದಲಾವಣೆಯ ಹಾದಿಯಲ್ಲಿದೆ ಅಂತ ನೋಡೋಣ. ಆಮೇಲೆ ಹೊಸ ಪಾಲಿಸಿಗಳು, ಅವುಗಳ ಅನುಷ್ಠಾನದಲ್ಲಿರೋ ಸಮಸ್ಯೆಗಳು ಮತ್ತು ಕೊನೆಗೆ ಭವಿಷ್ಯದ ದಾರಿಯ ಬಗ್ಗೆ ಮಾತಾಡೋಣ. ಹಾಗಾದ್ರೆ ಶುರು ಮಾಡೋಣ ಬನ್ನಿ. ಮೊದಲನೇದಾಗಿ, ಕರ್ನಾಟಕದ ಶಿಕ್ಷಣ ವ್ಯವಸ್ಥೆಯಲ್ಲಿ ಈ ದೊಡ್ಡ ಮಟ್ಟದ ಬದಲಾವಣೆ ಯಾಕೆ ಅನಿವಾರ್ಯವಾಗಿದೆ, ಯಾಕೆ ಈ ಪರಿವರ್ತನೆ ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಿಜಕ್ಕೂ ಒಂದು ದೊಡ್ಡ ಬದಲಾವಣೆ ಆಗ್ತಾ ಇದೆ. ಇದು ಕೇವಲ ಪಠ್ಯಪುಸ್ತಕ ಬದಲಾದ ಹಾಗಲ್ಲ, ಶಿಕ್ಷಣದ ಅರ್ಥವೇ ಬದಲಾಗ್ತಿದೆ. ಮೊದಲೆಲ್ಲ ಬಾಯ್ಪಾಠ ಮಾಡಿ ಪರೀಕ್ಷೆ ಬರೆಯೋದಷ್ಟೇ ಮುಖ್ಯವಾಗಿತ್ತು. ಆದರೆ ಈಗ ಹಾಗಿಲ್ಲ. ಇವತ್ತಿನ ಜಗತ್ತಿಗೆ ಬೇಕಾದ ಕೌಶಲ್ಯಗಳು, ಅಂದ್ರೆ ಸ್ಕಿಲ್ ಡೆವಲಪ್ಮೆಂಟ್, ವಿಮರ್ಶಾತ್ಮಕವಾಗಿ ಯೋಚನೆ ಮಾಡೋದು ಮತ್ತು ಡಿಜಿಟಲ್ ಜ್ಞಾನಕ್ಕೆ ಹೆಚ್ಚು ಒತ್ತು ಕೊಡಲಾಗ್ತಿದೆ. ಇದೊಂದು ನಿಜವಾದ ಪಲ್ಲಟ. ಆದ್ರೆ ಈ ಬದಲಾವಣೆಯ ದಾರಿ ಅಷ್ಟು ಸುಲಭ ಇಲ್ಲ. ಯಾಕಂದ್ರೆ ಸವಾಲುಗಳು ಸಾಕಷ್ಟಿವೆ. ಒಂದ್ ಕಡೆ ನಗರದ ಶಾಲೆಗಳು, ಇನ್ನೊಂದ್ ಕಡೆ ಹಳ್ಳಿಯ ಶಾಲೆಗಳು. ಸೌಲಭ್ಯಗಳಲ್ಲಿ ಅಜಗಜಾಂತರ ವ್ಯತ್ಯಾಸ. ಜೊತೆಗೆ ಗುಣಮಟ್ಟದ ಶಿಕ್ಷಕರ ಕೊರತೆ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಸರ್ಕಾರ ಅದ್ಭುತವಾದ ಪ್ಲಾನ್ಗಳನ್ನ ಪೇಪರ್ ಮೇಲೆ ಮಾಡುತ್ತೆ. ಆದ್ರೆ ಅವು ನೆಲಮಟ್ಟದಲ್ಲಿ, ಅಂದ್ರೆ ಶಾಲೆಗಳಲ್ಲಿ ಜಾರಿಗೆ ಬರುವಷ್ಟರಲ್ಲಿ ಅದರ ಶಕ್ತಿ ಕಳೆದುಕೊಂಡಿರುತ್ತೆ. ಸರಿ, ಈ ಸವಾಲುಗಳನ್ನ ನೋಡಿದ್ವಿ. ಈಗ ಸರ್ಕಾರ ಇದಕ್ಕೆ ಏನ್ ಮಾಡ್ತಿದೆ, ಈ ಸಮಸ್ಯೆಗಳನ್ನ ಬಗೆಹರಿಸಕ್ಕೆ ಯಾವೆಲ್ಲ ಪ್ರಮುಖ ನೀತಿಗಳನ್ನ ತಂದಿದೆ ಅಂತ ನೋಡೋಣ ಬನ್ನಿ. ಇದರಲ್ಲಿ ಮೊದಲನೆಯದು ಕರ್ನಾಟಕ ರಾಜ್ಯ ಕೌಶಲ್ಯ ಅಭಿವೃದ್ಧಿ ನೀತಿ. ಇದೊಂದು ತುಂಬಾನೇ ಮಹತ್ವಾಕಾಂಕ್ಷೆಯ ಯೋಜನೆ. ಇದರ ಮುಖ್ಯ ಉದ್ದೇಶ ಏನು ಗೊತ್ತಾ? ಕೇವಲ ಸರ್ಟಿಫಿಕೇಟ್ ಕೊಡೋದಲ್ಲ, ಬದಲಾಗಿ ಇಂಡಸ್ಟ್ರಿಗೆ ಏನು ಬೇಕೋ ಅಂತಹ ನಿಜವಾದ ಸ್ಕಿಲ್ಸ್ ಕೊಡೋದು. ಇದಕ್ಕಾಗಿ ಪ್ರೈವೇಟ್ ಕಂಪನಿಗಳ ಜೊತೆ ಸೇರಿ ಕೆಲಸ ಮಾಡೋದು, ಮಹಿಳೆಯರು ಸೇರಿದಂತೆ ಎಲ್ಲರಿಗೂ ಸಮಾನ ಅವಕಾಶ ಕೊಡೋದು ಮತ್ತು ಪ್ರತಿಯೊಂದು ಹಂತದ ಪ್ರಗತಿಯನ್ನು ಸರಿಯಾಗಿ ಅಳೆಯೋದು, ಹೀಗೆ ಸ್ಪಷ್ಟ ಗುರಿಗಳಿವೆ. ಹಾಗಾದ್ರೆ ಕಲಿಕೆಯಲ್ಲಿ ಸ್ವಲ್ಪ ಹಿಂದೆ ಬಿದ್ದ ಮಕ್ಕಳ ಕಥೆಯೇನು? ಅವರನ್ನ ಹಾಗೆ ಬಿಡೋಕಾಗತ್ತಾ? ಇಲ್ಲ. ಅದಕ್ಕೆ ಬಂದಿರೋದು ಈ ಮರುಸಿಂಚನ ಕಾರ್ಯಕ್ರಮ. ಇದು ಸುಮ್ಮನೆ ಎಕ್ಸ್ಟ್ರಾ ಕ್ಲಾಸ್ ಅಲ್ಲ. ಬದಲಾಗಿ ಯಾವ ಮಕ್ಕಳಿಗೆ ಗಣಿತದ ಬೇಸಿಕ್ಸ್ ಅಥವಾ ಭಾಷೆ ಓದೋಕೆ ಕಷ್ಟ ಆಗ್ತಿದೆಯೋ ಅವರ ಅಡಿಪಾಯವನ್ನೇ ಗಟ್ಟಿ ಮಾಡೋ ಪ್ರಯತ್ನ. ಈ ಫೌಂಡೇಶನ್ ಗಟ್ಟಿಯಾದ್ರೆ ತಾನೇ ಅವ್ರು ಮುಂದೆ ಹೋಗೋಕೆ ಸಾಧ್ಯ.
ಇಷ್ಟೇ ಅಲ್ಲ, ಶಿಕ್ಷಣವನ್ನ ಕ್ಲಾಸ್ ರೂಮಿನ ನಾಲ್ಕು ಗೋಡೆಗಳಿಗೆ ಸೀಮಿತ ಮಾಡಬಾರದು ಅನ್ನೋದು ಕೂಡ ಒಂದು ಮುಖ್ಯ ಯೋಚನೆ. ಅದಕ್ಕಾಗಿ ಚಟುವಟಿಕೆ ಆಧಾರಿತ, ಅಂದ್ರೆ ಆಕ್ಟಿವಿಟಿ ಬೇಸ್ಡ್ ಕಲಿಕೆಗೆ ಒತ್ತು ನೀಡಲಾಗುತ್ತಿದೆ. ಮಕ್ಕಳು ಮಾಡಿ ಕಲಿಯುವಂತಹ ವಾತಾವರಣ ಸೃಷ್ಟಿಸೋದು ಇದರ ಉದ್ದೇಶ. ಎಲ್ಲಾ ಪ್ಲಾನ್ಗಳು ಪೇಪರ್ ಮೇಲೆ ಚೆನ್ನಾಗೇ ಕಾಣಿಸುತ್ತೆ, ಆದ್ರೆ ನಿಜ ಜೀವನದಲ್ಲಿ ಫೀಲ್ಡ್ಗೆ ಇಳಿದಾಗ ಎದುರಾಗುವ ಅಡೆತಡೆಗಳೇ ಬೇರೆ. ಈಗ ಆ ವಾಸ್ತವದ ಸಮಸ್ಯೆಗಳು ಯಾವು ಅಂತ ನೋಡೋಣ. ಯಾಕಂದ್ರೆ ಸಮಸ್ಯೆಯನ್ನು ಒಪ್ಕೊಂಡ್ರೆ ತಾನೇ ಪರಿಹಾರ ಸಿಗೋದು. ಈ ಸ್ಲೈಡ್ ನೋಡಿ, ಇದು ಸಮಸ್ಯೆಯ ತೀವ್ರತೆಯನ್ನ ಸ್ಪಷ್ಟವಾಗಿ ನಮ್ಮ ಕಣ್ಣು ಮುಂದೆ ಇಡುತ್ತೆ. ಇದು ದಕ್ಷಿಣ Kannada ದ ಒಂದು ಉದಾಹರಣೆ ಅಷ್ಟೆ. ಹಾಸ್ಟೆಲ್ ಬೇಕು ಅಂತ ಕೇಳೋ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿದೆ, ಆದರೆ ಸರ್ಕಾರ ಒದಗಿಸಿರೋ ಸೀಟುಗಳೆಷ್ಟು? ಆ ಅಂತರವನ್ನ ಗಮನಿಸಿ. ಇದು ರಾಜ್ಯದ ಬಹುತೇಕ ಕಡೆ ಇರೋ ಪರಿಸ್ಥಿತಿ.
ಒಂದು ಕ್ಷಣ ಯೋಚನೆ ಮಾಡಿ. ಒಂದು ಸುರಕ್ಷಿತವಾದ ವಸತಿ ಇಲ್ಲ ಅಂದ್ರೆ ಅದರಲ್ಲೂ ಗ್ರಾಮೀಣ ಭಾಗದಿಂದ ಬರೋ ಹೆಣ್ಣುಮಕ್ಕಳ ಶಿಕ್ಷಣದ ಕನಸು ಏನಾಗ್ಬೇಡ. ಎಷ್ಟೋ ಪ್ರತಿಭೆಗಳು ಕೇವಲ ಈ ಒಂದು ಮೂಲ ಸೌಕರ್ಯದ ಕೊರತೆಯಿಂದಾಗಿಯೇ ತಮ್ಮ ಓದನ್ನ ಅರ್ಧಕ್ಕೆ ನಿಲ್ಲಿಸ್ಬೇಕಾಗತ್ತೆ.
ಇಲ್ಲಿ ಇನ್ನೊಂದು ರೀತಿ ಸಮಸ್ಯೆ ಇದೆ ನೋಡಿ. ಉದ್ದೇಶ ಒಳ್ಳೇದೆ, ಶಿಕ್ಷಣದ ಗುಣಮಟ್ಟ ಹೆಚ್ಚಿಸ್ಬೇಕು ಅನ್ನೋದು. ಆದ್ರೆ ಅದಕ್ಕೆ ತಂದಿರೋ ಕೆಲವು ಕಠಿಣ ನಿಯಮಗಳಿಂದ ಏನಾಗ್ತಿದೆ ಅಂದ್ರೆ, ಸಣ್ಣ ಪ್ರಮಾಣದಲ್ಲಿ ಚೆನ್ನಾಗಿ ಶಿಕ್ಷಣ ನೀಡ್ತಿದ್ದ ಸಂಸ್ಥೆಗಳಿಗೆ ದೊಡ್ಡ ಹೊಡೆತ ಬೀಳ್ತಿದೆ. ಇದು ಪಾಲಿಸಿಯ ಒಂದು ಅನಿರೀಕ್ಷಿತ ನಕಾರಾತ್ಮಕ ಪರಿಣಾಮ.
ಸರಿ, ಇಷ್ಟೊತ್ತು ನಾವು ಪಾಲಿಸಿ, ಬಿಲ್ಡಿಂಗ್, ಹಾಸ್ಟೆಲ್ ಅಂತ ಮಾತಾಡ್ವಿ. ಈಗ ಈ ಇಡೀ ಶಿಕ್ಷಣ ವ್ಯವಸ್ಥೆಯ ಹೃದಯ ಭಾಗಕ್ಕೆ ಬರೋಣ. ಅಂದ್ರೆ ಈ ವ್ಯವಸ್ಥೆಯನ್ನ ಜೀವಂತವಾಗಿಟ್ಟಿರೋ ನಮ್ಮ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು.
ಒಳ್ಳೆ ಶಿಕ್ಷಣಕ್ಕೆ ಅಡಿಪಾಯ ಅಂದ್ರೆ ಒಳ್ಳೆ ಶಿಕ್ಷಕರು ಅಲ್ವಾ? ಹಾಗಾಗಿ ಅವರನ್ನ ಬಲಪಡಿಸೋದು ತುಂಬಾನೇ ಮುಖ್ಯ. ಅದಕ್ಕಾಗಿ ಅವರಿಗೆ ನಿರಂತರ ಟ್ರೈನಿಂಗ್ ಕೊಡ್ಬೇಕು, ಹೊಸ ಟೆಕ್ನಾಲಜಿ ಬಳಸೋಕೆ ಹೇಳ್ಕೊಡ್ಬೇಕು ಮತ್ತು ಮುಖ್ಯವಾಗಿ ಪರೀಕ್ಷಾ ವಿಧಾನವೇ ಬದಲಿಸ್ಬೇಕು. ಕೇವಲ ಬಾಯ್ಪಾಠಕ್ಕೆ ಮಾರ್ಕ್ಸ್ ಕೊಡೋ ಬದಲು ಮಕ್ಕಳು ವಿಷಯವನ್ನ ಹೇಗೆ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಪರೀಕ್ಷೆ ಮಾಡ್ಬೇಕು.
ಸರಿ, ಈಗ ನಮ್ಮ ವಿಶ್ಲೇಷಣೆಯ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಈ ಎಲ್ಲ ಸವಾಲು ಪರಿಹಾರಗಳನ್ನ ಗಮನದಲ್ಲಿಟ್ಕೊಂಡು 2030ರ ಹೊತ್ತಿಗೆ ಕರ್ನಾಟಕದ ಶಿಕ್ಷಣ ವ್ಯವಸ್ಥೆ ಹೇಗಿರಬೇಕು, ಅದಕ್ಕೊಂದು ಸ್ಪಷ್ಟವಾದ ನೀಲನಕ್ಷೆ ಇದೆ, ನೋಡೋಣ ಬನ್ನಿ. ನೋಡಿ, ಇದನ್ನ ಮೂರು ಹಂತಗಳಲ್ಲಿ ವಿಂಗಡಿಸಲಾಗಿದೆ. ಶಾರ್ಟ್ ಟರ್ಮ್ ಅಂದ್ರೆ ತಕ್ಷಣಕ್ಕೆ ಏನ್ ಮಾಡ್ಬೇಕು, ಹಾಸ್ಟೆಲ್ ಸಮಸ್ಯೆಗೆ ಒಂದು ಟಾಸ್ಕ್ ಫೋರ್ಸ್ ಮಾಡೋದು. ಆಮೇಲೆ ಮೀಡಿಯಂ ಟರ್ಮ್ ಅಂದ್ರೆ ಜಿಲ್ಲಾ ಮಟ್ಟದಲ್ಲಿ ಶಿಕ್ಷಕರಿಗೆ ಟ್ರೈನಿಂಗ್ ಸೆಂಟರ್ಸ್ ಶುರು ಮಾಡೋದು. ಮತ್ತು ಕೊನೆಗೆ ಲಾಂಗ್ ಟರ್ಮ್ ವಿಷನ್ ಅಂದ್ರೆ ಶಾಲೆಗಳಿಗೂ ಇಂಡಸ್ಟ್ರಿಗಳಿಗೂ ನೇರ ಸಂಪರ್ಕ ಕಲ್ಪಿಸೋದು. ಹೀಗೆ ಪ್ರತಿಯೊಂದು ಹೆಜ್ಜೆಯೂ ಒಂದಕ್ಕೊಂದು ಲಿಂಕ್ ಆಗಿದೆ. ಕೊನೆಯದಾಗಿ ಈ ಇಡೀ ಚರ್ಚೆಯ ಸಾರಾಂಶವೇ ಈ ಒಂದು ಮಾತು. ನಿಜವಾದ ಪ್ರಗತಿ ಅಂದ್ರೇನು? ಅದು ಶಿಕ್ಷಣ ನಗರ ಗ್ರಾಮೀಣ, ಬಡವ ಬಲ್ಲಿದ ಅನ್ನೋ ಭೇದಭಾವ ಇಲ್ದೆ ಸಮಾಜದ ಕಟ್ಟಕಡೆಯ ಮನುಷ್ಯನಿಗೂ ಸಮಾನವಾಗಿ ತಲುಪಿದಾಗ ಮಾತ್ರ ಸಾಧ್ಯ.
ಹಾಗಾದ್ರೆ ಈ ಒಂದು ದೊಡ್ಡ ಗುರಿಯನ್ನು ಸಾಧಿಸಲು ಬೇಕಾದ ಆ ಮಾಸ್ಟರ್ ಕೀ ಯಾವುದು? ಆ ಅತಿ ಮುಖ್ಯವಾದ ಒಂದೇ ಒಂದು ಅಂಶ ಯಾವುದು? ಅದು ಉತ್ತಮ ಶಿಕ್ಷಕರೇ, ಮೂಲಸೌಕರ್ಯವೇ, ಪಠ್ಯಕ್ರಮವೇ ಅಥವಾ ಇವೆಲ್ಲವನ್ನೂ ಮೀರಿಸಿದ ರಾಜಕೀಯ ಇಚ್ಛಾಶಕ್ತಿಯೇ? ಇದು ನಾವು ಯೋಚಿಸಬೇಕಾದ ವಿಷಯ.